ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Autokannadiga. ಮತ್ತೆ ಬಂದೆ ಡ್ಯೂಟಿ ಮೇಲೆ ಹೊರಡೋಣ. ಅದಕ್ಕಿಂತ ಮುಂಚೆ ಇವತ್ತು ನಾನು ಖಾಕಿ ಪ್ಯಾಂಟ್ ಹಾಕಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಶರ್ಟ್ ಇನ್ನೂ ಒದ್ದೆ ಇದೆ. ನಿನ್ನೆ ರಾತ್ರಿ ಅಮ್ಮ ಒಗೆದಾಕಿದ್ರು, ರಾತ್ರಿ ಮಳೆ ಬಂದಿರೋ ಕಾರಣದಿಂದ ಶರ್ಟ್ ಇನ್ನೂ ಒದ್ದೆ ಇದೆ, ಒಣಗಿಲ್ಲ. ಹಿಂದೆ ಪೂರ್ತಿ ಒದ್ದೆನೇ ಇದೆ. ಹಾಗೆ ಪ್ಯಾಂಟ್ ಅಂಗ್ರು ಫುಲ್ಲು ಒದ್ದೆ ಇದೆ, ಒಣಗೇ ಇಲ್ಲ. ಸೊ ಆ ಕಾರಣದಿಂದ ಬರೀ ಶರ್ಟನ್ನು ಮಾತ್ರ ಹಾಕ್ಕೊಂಡು ಇವಾಗ ಡ್ಯೂಟಿ ಮೇಲೆ ಹೋಗೋಣ, ಡ್ಯೂಟಿ ಮಾಡೋಣ. ಬೆಳಗ್ಗೆನೆ ಹೋಗಿದ್ದೆ, ಅಂಗಡಿ ಓಪನ್ ಮಾಡಿಬಿಟ್ಟು ಅಮ್ಮಂಗೆ ಕೊಟ್ಬಿಟ್ಟು ಬಂದೆ. ಇವಾಗ ನಾನು ನನ್ನ ಗಾಡಿನ ಚಾರ್ಜ್ ಮಾಡಿಕೊಂಡು ಡ್ಯೂಟಿ ಮಾಡೋಣ ಅಂತ ಇದ್ದೀನಿ. ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಸಾಹೇಬ್ರನ್ನ ಅಂಗಡಿಗೆ ತಲುಪಿಸ್ಬೇಕು, ಇಲ್ಲ ಅಂತಂದರೆ ಬೇಗರಲ್ಲಿ ಬಿಟ್ಬಿಟ್ಟು ಬರೋಣ ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ. ಬನ್ನಿ, ಡ್ಯೂಟಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಿಸ್ಸಸ್ಸು ಮತ್ತು ನಮ್ಮಮ್ಮ ಅಂಗಡಿ ಹತ್ರ ಕೂತವ್ರೆ. ಸೊ ನಾವು ಹೋಗೋಣ ಇವಾಗ ಡ್ಯೂಟಿ ಮೇಲೆ, ಡ್ಯೂಟಿ ಮಾಡ್ಕೊಂಡು ಬರೋಣ.
क्या?
ಮಕ್ಕೊಂಡಿದ್ದ, ನಾನು ಬಾತ್ರೂಮ್ ಹೋಗಿ ಬರೋಷ್ಟ್ರೊಳಗೆ ಇಲ್ಲ, ಎಲ್ಲ ಹೋಗ್ಬಿಟ್ಟಾನ
वहाँ
ಸರ್.
नाश्ता बाद में आता है।
ದಾರಮ್. ಸೊ ಹೊರಡೋಣ ಇವಾಗ. ನಮ್ಮ ಸಾಹೇಬ್ರನ್ನ ಹುಡುಕ್ತಾ ಇದ್ದೆ, ನಮ್ಮ ಸಾಹೇಬ್ರು ಸಿಗ್ಲಿಲ್ಲ. ಸೊ ಇವಾಗ ನಾನು ಫಸ್ಟ್ ಡ್ಯೂಟಿ ಮಾಡ್ಕೋತೀನಿ. ಇವಾಗ ಏನಂತಂದ್ರೆ ಅವ್ರ ಸಾಹೇಬ್ರು ಇನ್ನೂ ಮಲಗಿದ್ರು, ಆ ಕಾರಣದಿಂದ ಅಮ್ಮ ಹಂಗೆ ಬಿಟ್ಟು ಬಂದಿದ್ರು. ನಾನು ಹೋಗಿದ್ದೆ ಬಾತ್ರೂಮಲ್ಲಿ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಸಾಹೇಬ್ರು ಇಲ್ಲ. ಡ್ಯೂಟಿನ ಆನ್ ಮಾಡಿದ್ದೀನಿ. ಫಸ್ಟ್ ಡ್ಯೂಟಿ ಬಂದೈತೆ, ತಿಂಗಳಿಗೆ ಪಿಕಪ್ಗೆ ಹೋಗ್ತಾ ಇದ್ದೀನಿ. ಹಂಗೆ ಓಲಾದಲ್ಲೂ ಡ್ಯೂಟಿ ಚೆನ್ನಾಗಿ ಕೊಡ್ತಾವ್ ಗುರುವೆ, ನಾನ್ ಸ್ಟಾಪ್ ಬೀಳ್ತಾ ಇದ್ದಾವೆ. ನೋಡ್ತಾ ಇದ್ದೀನಿ ನಾನು, ನೋಡಿ ಕೊಡ್ತಾ ಇದ್ದಾನೆ. ಸೊ ನನಗೆ ಲಾಂಗ್ ಹೋಗಕ್ಕೆ ಇಷ್ಟ ಇಲ್ಲ, ಲೋಕಲ್ ಅಲ್ಲೇ ಇರ್ಬೇಕು ಅಂತ ನಂದು. ನೋಡೋಣ, ಫಸ್ಟ್ ಡ್ಯೂಟಿ ಪಿಕಪ್ ಮಾಡ್ಬಿಟ್ಟು ಡ್ರಾಪ್ ಮಾಡೋಣ, ನೋಡೋಣ ಎಷ್ಟಾಗುತ್ತೆ. ಈ ಲೇಬರ್ ಡ್ಯೂಟಿ ಬಂದ್ರೆ ಒಂದು ಪ್ರಾಬ್ಲಮ್ ಏನಂತಂದ್ರೆ ಇಮ್ಮಿಡಿಯೇಟ್ಲಿ ಪೇಮೆಂಟ್ ಆಗಲ್ಲ. ತುಂಬಾ ಅಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಒಂದು ಆಲ್ಮೋಸ್ಟ್ 15 ನಿಮಿಷ ಆಯ್ತು ಪೇಮೆಂಟ್ಗೋಸ್ಕರ. ಇವ್ರು ಅವ್ರಿಗೆ ಫೋನ್ ಮಾಡಿ, ಅವ್ರು ಇನ್ನೊಬ್ರಿಗೆ ಫೋನ್ ಮಾಡಿ, ಅವ್ರು ಬಂದು ಕ್ಯಾಶ್ ಕೊಟ್ಟು ಚೇಂಜ್ ಇರ್ಲಾರ್ದೆ ಫೋನ್ ಪೇ ಮಾಡಿ, ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಲೇಬರ್ ಡ್ಯೂಟಿ ಬಂದ್ರೆ. ಅಂದ್ರೆ ಅವ್ರ ಹತ್ರ ಕ್ಯಾಶ್ ಇರಲ್ಲ ಲೇಬರ್ಗಳ ಹತ್ರ, ಅವ್ರಿಗೆ ಮೇಸ್ತ್ರಿ ಕೊಡ್ಬೇಕು, ಅವ್ರ ಕಡೆಯಿಂದ ಪೇಮೆಂಟ್ ಬರ್ಬೇಕು ಅಂದ್ರೆ ಅವ್ರಿಗೆ ಫೋನ್ ಮಾಡ್ಬೇಕು, ಅವ್ರ ಫೋನ್ ಎತ್ತಿದ್ರೆ ಓಕೆ, ಎತ್ತಲಿಲ್ಲ ಅಂತಂದ್ರೆ ಸ್ವಲ್ಪ ಹೊತ್ತು ಕಾಯ್ಬೇಕು, ಪೇಮೆಂಟ್ ಬರೋಕ್ ಲೇಟ್ ಆಗ್ಬಿಡುತ್ತೆ. ಇದೊಂದೇ ಪ್ರಾಬ್ಲಮ್ ಲೇಬರ್ ಡ್ಯೂಟಿಲಿ. ಅಂದ್ರೆ ಟೈಮ್ ಸ್ವಲ್ಪ ಜಾಸ್ತಿ ಹೋಗುತ್ತೆ. ಯಾಕಂತಂದ್ರೆ ಇವಾಗ ಜಸ್ಟ್ ಒಂದು ಬಾಡಿಗೆ ಬಂದೆ, ಇದಕ್ಕೆ ನನಗೆ ತಗಲದಂತ ಸಮಯ 40 ಮಿನಿಟ್ಸು, ಬರಕ್ 15 ನಿಮಿಷ, ಅಲ್ಲೊಂದು 10 ನಿಮಿಷ ಕಾದೆ, ಅಲ್ಲಿಂದ ಬರಕ್ ಒಂದು 15 ನಿಮಿಷ, ಒಂದು 10 ನಿಮಿಷ, 45 ನಿಮಿಷ. ಏನು ಮಾಡಕ್ಕಾಗಲ್ಲ, ಆಗ್ತಾ ಇರುತ್ತೆ. 40 ನಿಮಿಷ ಆಯ್ತು ಕರೆಕ್ಟಾಗಿ. 15 ನಿಮಿಷ ಬರೋಕೆ ಇಲ್ಲೊಂದು 15 ನಿಮಿಷ ವೆಯ್ಟ್ ಮಾಡಿದ್ದೆ, 10 ನಿಮಿಷ ಅಲ್ಲಿ ವೆಯ್ಟ್ ಮಾಡಿದ್ದೆ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಆಗ್ತಾ ಇರುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಮೇಲೆ ಕೆಳಗಡೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ನಮ್ಮ ಜೀವನ, ಮಾಡ್ಕೊಂಡು ಹೋಗ್ತಾ ಇರೋಣ. ಇವಾಗ ಡ್ಯೂಟಿ ಬಂದೈತೆ, ಎಲ್ಲಿಗಪ್ಪ ಅಂತಂದ್ರೆ ಅಮೃತಹಳ್ಳಿಗೆ. ಸೊ ಅಮೃತಹಳ್ಳಿಗೆ ಹೋಗ್ಬಿಟ್ಟು ಡ್ರಾಪ್ ಮಾಡಿ ಆ ಕಡೆಯಿಂದ ಮತ್ತೆ ಯಾವ್ದಾದ್ರು ಲೋಕಲ್ ಇವಾಗ ಪೀಕ್ ಅವರ್ ಅಲ್ಲಿ ಪ್ರಮೋಷನ್ ಅನ್ಕೋತೀರಾ? ಬೇಡ, ಹೇಳೋದ್ ಕೇಳಿ, ಪ್ರಮೋಷನ್ ಅಲ್ಲ. ಪೀಕ್ ಅವರ್ ಅಲ್ಲಿ ಡ್ಯೂಟಿಗಳು ಬರ್ತಾ ಇರ್ತವೆ, ಅದರಲ್ಲಿ ಇನ್ಸೆಂಟಿವ್ ಕೊಡ್ತಾ ಇರ್ತಾನೆ ಒಂದು. ಇನ್ನೊಂದೇನಪ್ಪಾ ಅಂತಂದ್ರೆ ಇನ್ಸೆಂಟಿವ್ ಜೊತೆಗೆ ಪಿಕಪ್ ಚಾರ್ಜಸ್ ಕೊಡ್ತಾ ಇರ್ತಾನೆ, ಸರ್ಜ್ ಅಮೌಂಟ್ ಅಂತ. ಯಾವ ರೀತಿಯಪ್ಪ ಅಂತಂದ್ರೆ 10 ಕಿಲೋಮೀಟರ್ಗೆ 150 ರೂಪಾಯಿ ಆಗೋ ಜಾಗದಲ್ಲಿ 10 ಕಿಲೋಮೀಟರ್ಗೆ 180 ರೂಪಾಯಿ ಕೊಡ್ತಾನೆ. ಆ ರೀತಿ. ಇವಾಗ ಒಂದು ಡ್ಯೂಟಿ ಬಂದಲ್ವಾ ನಾನು, ಇದು ನಾನು ಬಂದಿರೋದು ಬಂದ್ಬಿಟ್ಟು 157 ರೂಪಾಯಿ ಕೊಟ್ಟವನೆ. ನಾನು ಬಂದಿರೋದು 6 ಕಿಲೋಮೀಟರ್, 6 ಕಿಲೋಮೀಟರ್ ಬಂದಿದ್ದೀನಿ, 157 ರೂಪಾಯಿ ಕೊಟ್ಟವನೆ, 30 ರೂಪಾಯಿ ಟಿಪ್ ಸೇರಿಸಿ ಕೊಟ್ಟವ್ರೆ. ಸೊ ಬೇಜಾರಿಲ್ಲ, ನೋವೇನಿಲ್ಲ, ಇಷ್ಟೊತ್ತು ಯಾಕಾಯ್ತು ಏನಿಲ್ಲ. ಸೊ ಅಮೌಂಟ್ಗಳು ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಆ ತರ ಡ್ಯೂಟಿಗಳು ಸಿಕ್ಕರೆ ಟಕ್ಕಂದು ಹೊಡಿತೀವಿ. ಏನಕ್ಕಂತಂದ್ರೆ 6 ಕಿಲೋಮೀಟರ್ ಅಲ್ಲಿ 150 ರೂಪಾಯಿ ಕೊಡ್ತಾನಲ್ವಾ, ಅಂದ್ರೆ 30 ರೂಪಾಯಿ ಟಿಪ್ಪು ಸಾಕು. ಅಂತ ಡ್ಯೂಟಿಗಳು ಸಿಕ್ಕರೆ ಸಾಕು ನಮಗೆ, ಆರಾಮಾಗಿ ಹೊಡ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಐ ಡ್ಯೂಟಿ. ಎಲ್ಲಾ ಡ್ಯೂಟಿನೂ ಅದೇ ರೀತಿ ಬರಲ್ಲ. ಯಾಕಂತಂದ್ರೆ first duty 180, second duty 62, third duty ಇದು 100 ಎಷ್ಟಪ್ಪ 157, 158 ಈ ರೀತಿ ಸಿಕ್ಕಿತ್ ಶಿವ ಯಾವ್ದು ಸಿಗತ್ತದು. ಇವಾಗ ಅಮೃತಹಳ್ಳಿ ಸಿಕ್ಕೈತೆ, ಕೊಡಿಗಳ್ಳಿ ಗೇಟದ್ದು. ಪಿಕಪ್ ಹೋಗ್ತಾ ಇದ್ದೀನಿ, ಪಿಕಪ್ ಮಾಡ್ಕೊಂಡು ಹೋಗೋಣ. ಜಾಟ್ ಸಖತ್ತಾಗೈತೆ ಅಂತ ಮೂವಿ ನೋಡ್ಬೇಕು. ನಮಸ್ಕಾರ ಅಣ್ಣ, ಹೇಳಿ ಅಣ್ಣ.
ನೀವ ಅಣ್ಣ? ಏನಣ್ಣ ಆರಾಮ?
ಆರಾಮಣ್ಣ, Thank you ಅಣ್ಣ,
INSTAGRAM ಅಲ್ಲಿ ನೋಡ್ತೀನಣ್ಣ. ಅದು ಪಾಂಪ್ಲೆಟ್ ಇಷ್ಟ ಆಯ್ತಣ್ಣ. ಅದು ಎಲ್ಲ ಆಟೋ ಇಂದ ಕನ್ನಡ
ತುಂಬಾ thanks ಅಣ್ಣ.
ಹಂಗೆ ಮಾಡ್ರಣ್ಣ ಕನ್ನಡ ಬೆಳೀಲಿ.
ಖಂಡಿತ ಅಣ್ಣ, ಇನ್ನೂ ಮಾಡ್ತೀವಿ, ಇನ್ನೂ ಇದಾವೆ ಬೇಜಾನ್.
ನಾನು ಅಲ್ಲಿ ಯಾರೋ ಬಾಡಿಗೆ ಕೇಳಿದ್ರು, ನೀವು ನೋಡಿಲ್ಲ ಅನ್ಕೊಂಡೆ.
ಇಲ್ಲ, ನಾನು ಡ್ಯೂಟಿ ಹಾಕೊಂಡಿದ್ದೀನಿ.
ಓಲಾ ಓಲಾ ಏನೋ ಇದ್ರು. ಸರಿ ಅಣ್ಣ, ಬಾಯ್ ಅಣ್ಣ.
ಬಾಯ್ ಅಣ್ಣ. ಸೊ ನೋಡಿ ಗುರ್ತಿಡ್ದು ಮಾತಾಡಿಸ್ತಾರಲ್ವಾ, ತುಂಬಾ ಖುಷಿ ಆಗುತ್ತೆ. ಸರಿ, ಡ್ರೈವಿಂಗ್ ಮಾಡ್ತೈತೆ, ಹಿಂಗೆ ಇದು ಮಾಡಿ ಅವ್ರಿಗೂ ತೊಂದರೆ ಆಗೋದು ಬೇಡ ಅಂತ ನಾನು ಮಾಡ್ಲಿಲ್ಲ. ಬಟ್ ಈ ರೀತಿ ಪ್ಯಾಸೆಂಜರ್ ನೋಡಿ ಗುರ್ತಿಡ್ದು ಮಾತಾಡಿಸಿದಾಗ ನನಗೂ ತುಂಬಾ ಖುಷಿ ಆಗುತ್ತೆ. ಸೊ ಬನ್ನಿ ಇವಾಗ ಪಿಕಪ್ ಹೋಗೋಣ. ಕೈ ಅಡ್ಡ ಹಾಕಿದ್ರು, ಬಟ್ ಏನಂದ್ರೆ ಡ್ಯೂಟಿ ಹಾಕೊಂಡಿದ್ದೀನಿ, ಏನೋ ಮಾಡೋಕ್ಕಾಗಲ್ಲ. ನನ್ನ ಫೋಕಸ್ ಏನಪ್ಪಾ ಅಂದ್ರೆ ಡ್ಯೂಟಿ ಮಾಡೋದು. ಅದು ಇಲ್ಲಿಲ್ಲ ಅಂದಾಗ ಆ ಕಡೆ ನಾನು ಸ್ವಲ್ಪ ಗಮನ ಕೊಡ್ತೀನಿ. ಯಾಕಂತಂದ್ರೆ ನಾನು ಇದ್ರಲ್ಲಿ ಕ್ಯಾನ್ಸಲ್ ಮಾಡಕ್ ಇಷ್ಟಪಡಲ್ಲ. ಫಸ್ಟ್ ಆಫ್ ಆಲ್ ನನ್ನ ಕಡೆಯಿಂದ ಆದಷ್ಟು ಡ್ಯೂಟಿ ಕ್ಯಾನ್ಸಲ್ ಮಾಡಬಾರ್ದು ಅನ್ನೋದೇ ನನ್ನ ನಿಯಮ, ಕ್ಯಾನ್ಸಲೇಷನ್ ಕಮ್ಮಿ ಆಗ್ಲಿ ಅಂತ. ಸೊ ಅವ್ರನ್ನ ನಾನು ಇವಾಗ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅವ್ರನ್ನ ಕೇಳಿ ಎಲ್ಲಿಗೆ ಹೋಗ್ಬೇಕು, ಮತ್ತವರು ಸಿಟಿ ಕಡೆ ಅಂತಂದ್ರೆ ನಾನು ಹೋಗಕ್ಕಾಗಲ್ಲ. ಸೊ ಇದ್ರಲ್ಲಾದ್ರೆ ನನಗೆ ಲೋಕಲ್ ಡ್ಯೂಟಿನೇ ಮಾಡ್ಬೇಕು ಅಂತ ಇರೋದ್ರಿಂದ ಲೋಕಲ್ ಲೋಕಲ್ ಮಾಡ್ಕೊಂಡು ಮಾಡೋದಿಷ್ಟ, ಅದನ್ನೇ ಮಾಡ್ಕೊಂಡು ಇರ್ಬೋದು. ಇದು ಒಂದು ನನಗೆ ಇದು. ಸೊ ಬನ್ನಿ ಇವಾಗ ಡ್ರಾಪ್ ಮಾಡೋಣ, ಪಿಕಪ್ ಮಾಡೋಣ, ಸಾರಿ ನೋಡೋಣ.
ಪ್ಯಾಸೆಂಜರು ಬುಕ್ ಮಾಡಿಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಪ್ಯಾಸೆಂಜರ್ ಹೋಗ್ತಾ ಇದ್ದಾರೆ. ಲೊಕೇಶನ್ ತೋರಿಸುತ್ತೆ ನಮ್ಗೆ, ಇಲ್ಲ ಅಂತಲ್ಲ. ಪ್ಯಾಸೆಂಜರ್ ಆ ಲೊಕೇಶನ್ ನೋಡ್ತಾ ಇರಿ, ಹಂಗೆ ಮೂವ್ ಆಗ್ತಾ ಇರುತ್ತೆ ನೋಡಿ. ನೋಡಿ, ಇವಾಗ ನಾನು ಇಲ್ಲಿಗೆ ಬಂದು ಕಾಯ್ತಾ ಇದ್ದೀನಿ. ಅವರು ಬೇರೆ ಗಾಡಿ ಬುಕ್ ಮಾಡಿ ಹೋಗಿದಾರೋ ಬೇರೆದ್ರಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಬಟ್ ಹೋಗಿದ್ದಾರೆ. ಇಲ್ಲಿ ನಾನು ನಿಮಗೆ ವೆಯ್ಟ್ ಮಾಡ್ತೀನಿ. ಕ್ಯಾನ್ಸಲೇಷನ್ ಚಾರ್ಜಸ್ ಎಷ್ಟಾಗುತ್ತೆ ಅದನ್ನು ಕೂಡ ತೋರಿಸ್ತೀನಿ, ಸರಿನಾ? ನೀವು ಅನ್ಕೋಬೋದು ಕ್ಯಾನ್ಸಲೇಷನ್ ಚಾರ್ಜಸ್ ನಿಮ್ಗೆ ಸಿಗುತ್ತಲ್ಲ ಅಂತ. ನಿಮ್ಗೆ ತೋರಿಸ್ತೀನಿ. ನನ್ನ ಅರ್ನಿಂಗ್ ಇವಾಗ ಟೋಟಲ್ ಅರ್ನಿಂಗ್ 3 ಟ್ರಿಪ್ ಮಾಡಿದ್ದೀನಿ, 400 ರೂಪಾಯಿ 15 ಪೈಸೆ, ಸರಿನಾ? ಇವಾಗ ನಾನು ಇಲ್ಲಿ ಬಂದು ವೆಯ್ಟ್ ಮಾಡ್ತೀನಿ. ಎಷ್ಟು ನಿಮಿಷ ಅಂತಂದರೆ 9:43 ಅಲ್ವಾ, 9:50 ತನಕ ನಾನು ಇಲ್ಲಿ ವೆಯ್ಟ್ ಮಾಡಲೇಬೇಕು, ಸರಿನಾ? ಇಲ್ಲಿ ವೆಯ್ಟ್ ಮಾಡಿದ್ರೇ ನನಗೆ ಅಮೌಂಟ್ ಕೊಡ್ತಾನ ಇಲ್ವೋ ಅದನ್ನು ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರಿ ನೀವು, ಪ್ಯಾಸೆಂಜರ್ ಮೂವ್ ಆಗ್ತಾ ಇದ್ದಾರೆ. ನಾನು ಇವಾಗ ಫೋನ್ ಮಾಡ್ತೀನಿ, ಟಕ್ ಅಂತ ಪ್ಯಾಸೆಂಜರ್ ಕ್ಯಾನ್ಸಲ್ ಮಾಡ್ತಾರೆ. ತೋರಿಸ್ಲಾ ನಿಮಗೆ? ತೋರಿಸ್ತೀನಿ ರೀ. ಇವಾಗ ನಾನು ಪ್ಯಾಸೆಂಜರ್ಗೆ ಕಾಲ್ ಮಾಡ್ತೀನಿ. I have arrived message ಹಾಕಿ ಸ್ವಲ್ಪ ಮೂವ್ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದ್ರೆ ಹಿಂದೆ ಗಾಡಿ ಬಂದೈತೆ, ಅವರಿಗೆ ಕಟ್ ಆಗ್ತಾ ಇಲ್ಲ ಅಂತ. ಸೊ ಇವಾಗ ನೋಡಿ, ಪ್ಯಾಸೆಂಜರು ಎಲ್ಲವ್ರೆ ಇಲ್ಲವ್ರೆ. ಇವಾಗ ನಾನು ಬಂದಿದ್ದೀನಿ, ನಾನು ಇವಾಗ ಕಾಲ್ ಮಾಡ್ತೀನಿ ಪ್ಯಾಸೆಂಜರ್ಗೆ. ಕೇಳಿಸ್ಕೊಳ್ಳಿ ಹಂಗೆ.
Hello.
Madam Uber, madam Uber, hello madam Uber. ಏನು ಹೇಳ್ತಾರ ಅವರು? ಏನು ಹೇಳಲ್ಲ. ಕ್ಯಾನ್ಸಲ್ ಆಗುತ್ತೆ ನೋಡ್ತಾ ಇರಿ. ಪ್ಯಾಸೆಂಜರ್ ಇಲ್ಲ, ಅವರೇ ಹೋಗ್ತಾ ಇದ್ದಾರೆ ಅವರು. Sorry, need to cancel. ನೀವೇ ಕ್ಯಾನ್ಸಲ್ ಮಾಡಿ. ರೈಡರ್ ಕ್ಯಾನ್ಸಲ್ಡಾ? ಸರಿನಾ? ಇವಾಗ ಒಂದೇ ನಿಮಿಷ, ಬೇರೆ ಡ್ಯೂಟಿನೂ ಹಾಕೊಂಡ್ಬಿಡ್ತೀನಿ. ಈ ರೀತಿ ನಮ್ಗಾದ್ರೆ ನಮಗೆ ಕ್ಯಾನ್ಸಲೇಷನ್ ಚಾರ್ಜಸ್ ಬರಲ್ಲ ಫಸ್ಟ್ ಆಫ್ ಆಲ್. ಇವಾಗ ನಾನು ಡ್ಯೂಟಿ ಹಾಕೊಳ್ಳಲ್ಲ ಸ್ವಲ್ಪ ಹೊತ್ತು. ಇಲ್ಲಿ ನಿಮಗೆ ತೋರಿಸ್ಲೇಬೇಕು, ನಾನು ನಿಮಗೆ ತೋರಿಸ್ಲೇಬೇಕು. ಏನಕ್ಕಂತಂದ್ರೆ ತುಂಬಾ ಜನ ಅನ್ಕೊಂಡಿದ್ದಾರೆ ಕ್ಯಾನ್ಸಲ್ ಆದ್ರೆ ನಿಮ್ಗೆ ಕ್ಯಾನ್ಸಲೇಷನ್ ಅಮೌಂಟ್ ಬರುತ್ತೆ ಅಂತ. ನೋಡ್ತಾ ಇದ್ದೀರಾ? ಸಿ ಅರ್ನಿಂಗ್ ಆಕ್ಟಿವಿಟಿ, you ಕ್ಯಾನ್ಸಲ್ಡಾ? ನಾನೆಲ್ಲಿ ಕ್ಯಾನ್ಸಲ್ ಮಾಡಿದೆ?
ಇಲ್ಲೈತೆ ಕಸ್ಟಮರ್ ಕ್ಯಾನ್ಸಲ್ಡ್, ಸರಿನಾ? 115 ರೂಪಾಯಿ ಬಾಡಿಗೆ. ಇದು ಕಸ್ಟಮರ್ ಕ್ಯಾನ್ಸಲ್ ಮಾಡೋರೆ, ನಾನಿಲ್ಲಿ ಬಂದು ಕಾದಿದ್ದೀನಿ, ಸರಿನಾ? ಏನು ಬಂತಪ್ಪ ಕ್ಯಾನ್ಸಲೇಷನ್ ಚಾರ್ಜಸ್ಸು ಹೇಳಿ, ಏನು ಬಂತು ಕ್ಯಾನ್ಸಲೇಷನ್ ಚಾರ್ಜಸ್ಸು? ನಾನು 9:32ಕ್ಕೆ ಬುಕ್ ಮಾಡಿರೋದು, ಇಲ್ಲಿ ಬಂದು ಕಾಯ್ತಾ ಇದ್ದೆ, 5 ನಿಮಿಷ ಕಾದಿದ್ದೀನಿ. ಅಂದರೆ 9:32 ಅಂತಂದರೆ 9:37ಕ್ಕೆ ನಾನು ಬಂದು ಇಲ್ಲಿ ನಿಂತೆ, 5 ನಿಮಿಷ ಕಾದೆ, 9:43ಕ್ಕೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇವಾಗ ಹೇಳಿ ಕ್ಯಾನ್ಸಲೇಷನ್ ಅಮೌಂಟ್ ಎಲ್ಲಿ ಬಂತು? ನಾನು ಇನ್ನೊಮ್ಮೆ ಫ್ರೆಶ್ ಮಾಡ್ತೀನಿ, ರಿಫ್ರೆಶ್ ಮಾಡ್ತೀನಿ. See earning activity, customer cancelled, you cancelled, ಗೊತ್ತಿಲ್ಲ ಇದು ಏನಾಗಿದೆ ಅಂತ, ಎರಡೇನಕ್ಕೆ ತೋರಿಸ್ತಾ ಇದೆ ಅಂತ. ಇದ್ರದ್ದು ಕ್ಯಾನ್ಸಲೇಷನ್ ಅಮೌಂಟ್ ನನಗೆ ಬರಲಿಲ್ಲ. ಈ ಬಾಡಿಗೆಗೋಸ್ಕರ ನಾನು ಬಂದಿರುವಂಥ ಡಿಸ್ಟೆನ್ಸು ಬಂದ್ಬಿಟ್ಟು ಮ್ಯಾಪು ಕ್ಲೋಸ್ ಆಗ್ಬಿಟ್ಟೈತೆ, ಇಲ್ಲಾಂದರೆ ತೋರಿಸ್ತಿದ್ದೆ ನಿಮಗೆ. ಇದು ನಾನು ಇಲ್ಲಿಗೆ ಬಂದೆ, ಎಲ್ಲಿಂದ ಬಂದೆಪ್ಪ ಅಂತಂದರೆ ನಾನು ಬಂದಿದ್ದು ಇಲ್ಲಿಂದ ಭೂಪಸಂದ್ರ ಮೇನ್ ರೋಡಿಂದ ಇಲ್ಲಿಗೆ. ಎಷ್ಟು ಡೈರೆಕ್ಷನು? 2.1 ಕಿಲೋಮೀಟರ್. ಎಷ್ಟು ದೂರ ನಾನು ಬಂದಿದ್ದೀನಿ. ಈ 2.1 ಕಿಲೋಮೀಟರ್ ಅಮೌಂಟ್ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ನಮ್ಮ ಈ ಅಗ್ರಿಗೇಟರ್ ಕಂಪ್ನಿಗಳು ಕೂಡ ಕೊಡಲ್ಲ. ಕ್ಯಾನ್ಸಲೇಷನ್ ಚಾರ್ಜಸ್ ಬರೋದೇ ಇಲ್ಲ. ಇಲ್ಲಿ ನೋಡಿ, ಲಾಸ್ಟ್ ಟ್ರಿಪ್ 0. ಏನು ಬಂತು ನನಗೆ ಇಲ್ಲಿ? 400 ರೂಪಾಯಿ 15 ಪೈಸೆ ತೋರಿಸಿದ್ದೆ, ಹಂಗೆ ಇದೆ. ಅರ್ಥ ಆಗಿರ್ಬೇಕು. ತುಂಬಾ ಜನ ಅನ್ಕೋತೀರಾ ಕ್ಯಾನ್ಸಲೇಷನ್ ಚಾರ್ಜಸ್ ನಿಮಗೆ ಬರುತ್ತೆ ಅಂತ, ಬರಲ್ಲ. 2 ಕಿಲೋಮೀಟರ್ ನನ್ ಕಲಿ ಬಂದೆ, 1 ರೂಪಾಯಿ ಸಿಕ್ಕಿಲ್ಲ ಇದೆ. ಸೊ ನೋಡೋಣ, ಬೇರೆ ಡ್ಯೂಟಿಗಳು ಬರ್ತಾ ಇದಾವೆ, ಆನ್ ಮಾಡಿದ್ದೀನಿ, ಬಂದ್ರೆ ಹಾಕೊಂಡು ಹೋಗೋಣ. ಅಬೇಬಿ ಕಮ್ ಟು ಹೆಬ್ಬಾಳ್. ಹೆಬ್ಬಾಳಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಅಲ್ಲಿ ಸಿಕ್ಕೋ ಹೆವಿ ಟ್ರಾಫಿಕ್ ಗುರುವೆ. ಹೆಬ್ಬಾಳ ದಾಟ್ಬೇಕಂತಂದ್ರೆ ಅದಕ್ಕೆ ನಾನೇನ್ ಮಾಡ್ಬಿಡ್ತೀನಿ ಅಂದ್ರೆ ಆ ಕಡೆಯಿಂದ ದಾಟ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲಿ ಬಂದ್ರೆ ಸಿಕ್ಕಾಕೊಳ್ಳೋದು ಗ್ಯಾರಂಟಿ ಗುರುವೆ. ನೋಡ್ತಾ ಇದ್ರ ಈ ಬ್ರಿಡ್ಜ್ ಸ್ಟಾರ್ಟಿಂಗ್ ಇಂದ ಹಿಡಿದು ಮುಂದೆ ಒಂದು ಅಪಾರ್ಟ್ಮೆಂಟ್ ಕಾಣಿಸ್ತಾ ಇದೆ ಕೆಂಪುದು, ಅದು ದಾಟ್ಕೊಂಡು ಹೋಗೈತೆ. ಫುಲ್ ಟ್ರಾಫಿಕ್ ನೋಡಿ, ಗಾಡಿಗಳು ಹೆಂಗ್ ನಿಂತಿದಾವೆ ವೈಟಿಂಗ್ ಟ್ರಾಫಿಕ್ ಅಲ್ಲಿ, ಫುಲ್ ಟ್ರಾಫಿಕ್ ನೋಡಿ. ಮಾಡೋಣ ಅಂತ ಡ್ಯೂಟಿ ಮಾಡ್ಕೊಂಡಿದ್ದೆ, ಅಮ್ಮ ಫೋನ್ ಹಾಕ್ಬಿಟ್ಟು ಅಂಗಡಿ ಹತ್ರ ಬಾ, ಮೆಟೀರಿಯಲ್ ತರಬೇಕು ಅಂತಂದ್ರು. ಇವಾಗ ಮೆಟೀರಿಯಲ್ ತಗೊಂಡ್ ಬರೋಣ ಅಂತ ಬಂದೆ. ಅಮ್ಮ ಟಿಫಿನ್ ಮಾಡಕ್ ಹೇಳಿದ್ದೆ ಅಮ್ಮಂಗೆ, ಮನೆಗೆ ಹೋಗ್ಬಿಟ್ಟು ನಾನು ಹೆಂಡತಿಗೆ ಹೇಳಿದ್ದೆ, ಗ್ಯಾಸ್ ಖಾಲಿ ಆಗ್ಬಿಟ್ಟು ಏನ್ ಮಾಡ ಇವಾಗ. ಫಸ್ಟ್ ಇವ್ರನ್ನ ಕೊಟ್ಬಿಟ್ಟು ನಾನು ಹೋಗ್ಬಿಟ್ಟು ಸಾಯಂಕಾಲ ತನಕ ಡ್ಯೂಟಿ ಮಾಡ್ಕೊಂಡು ಗ್ಯಾಸ್ಗೆ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡು ಬರೋಣ. ಯಾಕಂದ್ರೆ ಅಮೌಂಟ್ ಇಲ್ಲ ಕೈಯಲ್ಲಿ, ಎಲ್ಲ ಖಾಲಿ ಆಗ್ಬಿಟ್ಟೈತೆ, ಎಲ್ಲ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ ಅದಕ್ಕೆ.
So ಈಗ ಹೋಗೋಣ, ಮೆಟೀರಿಯಲ್ ತಂದು ಕೊಟ್ಬಿಟ್ಟು ನಾವು ನಮ್ಮ ಡ್ಯೂಟಿನ ಮುಂದುವರ್ಸೋಣ. ಅದಕ್ಕೆ ನಾನು ಅವಾಗಿಂದ ಲಾಂಗ್ ಡ್ಯೂಟಿ ಯಾವುದೂ ಹೋಗ್ತಾ ಇಲ್ಲ. ಇವ್ರು ಫೋನ್ ಮಾಡ್ತಾರೆ ಅಂತ ನನಗೆ ಗೊತ್ತು. ಆ ಕಾರಣದಿಂದ ಲೋಕಲಲ್ಲೇ ಎಷ್ಟಾಗುತ್ತೆ 5, 6, 8 ಈ ರೀತಿ 8 ಕಿಲೋಮೀಟರ್ ಹೋಗ್ತೀನಿ. ಮತ್ತೆ ಆ ಕಡೆಯಿಂದ ಯಾವ್ದಾದ್ರು ಬೇರೆ ಹಾಕೊಂಡು ಈ ಕಡೆ ಬರ್ತಾ ಇರ್ತೀನಿ. ಅದೇ ನನ್ನ ಕೆಲಸ. ಇವಾಗ ಪೀಕ್ ಅವರ್ ಇತ್ತು, ಪೀಕ್ ಅವರಲ್ಲಿ 400 ಚಿಲ್ಲರೆ ಡ್ಯೂಟಿ ಮಾಡ್ಕೊಂಡೆ. ಇವಾಗ ಪೀಕ್ ಅವರ್ ಮುಗೀತು, 10:30, ಡ್ಯೂಟಿಗಳಿಲ್ಲ. ನೋಡೋಣ ಏನಾಗುತ್ತೆ, ಅದನ್ನು ಮಾಡೋಣ. ಫಸ್ಟ್ ಇವ್ರಿಗೆ ಮಟೀರಿಯಲ್ ತಂದು ಕೊಟ್ಬಿಡೋಣ. Welcome to charging ಮೇಲೆ ಚರ್ಚೆ. ಬನ್ನಿ, ತುಂಬಾ ದಿನ ಆಗಿತ್ತು ಚರ್ಚೆನ ಮಾಡಿರ್ಲಿಲ್ಲ, ಇವತ್ತು ಚರ್ಚೆನ ಮುಂದುವರ್ಸೋಣ. ಅಪಾರ್ಟ್ಮೆಂಟ್ಗಳ ಬಾಡಿಗೆ ಹೆವಿ ತಲೆನೋವು ಗುರುವೆ. ಒಂದು ಕಡೆ ಎಂಟ್ರಿ ಇರುತ್ತೆ, ಇನ್ನೊಂದ್ ಕಡೆ ಎಕ್ಸಿಟ್ ಇರುತ್ತೆ. ಎಂಟ್ರಿಗೆ 10 ನಿಮಿಷ ಕಾಯ್ಬೇಕು, ಅಲ್ಲಿಂದ ಮತ್ತೆ ಒಳಗಡೆ 1.5-2 ಕಿಲೋಮೀಟರ್ ಹೋಗ್ಬೇಕು. ಇದು ಪೂರ್ವಾಂಕರ ಅಪಾರ್ಟ್ಮೆಂಟು. ಮೊದಲೆಲ್ಲ ಇಲ್ಲಿ ಅಮೆಝಾನ್ ಅಲ್ಲಿ ಬಂದು ಡೆಲಿವರಿ ಕೆಲಸ ಮಾಡ್ತಿದ್ದೆ. ಇವಾಗ ಪಿಕಪ್ ಬಂದಿದ್ದೀನಿ. ತುಂಬಾ ಸಾರಿ ಬಂದಿದ್ದೀನಿ, ಇಲ್ಲ ಅಂತಲ್ಲ. ಇಲ್ಲಿ ಒಂದು ತಲೆನೋವು ಏನಂತಂದ್ರೆ ಅಲ್ಲಿ ಎಂಟ್ರಿ ಮಾಡಿ ಅವ್ರು ಅಪ್ರೂವಲ್ ಕೊಡೋ ತನಕ ಕಾಯ್ಬೇಕು. ಅದೇ ಒಂದು ನಮ್ಗೆ ತಲೆನೋವು, ಅದು ಬಿಟ್ರೆ ಮತ್ತೇನಿಲ್ಲ. ಸೊ ಬನ್ನಿ, ಇವಾಗ ಪಿಕಪ್ ಮಾಡ್ಕೊಂಡು ಲೋಕಲ್ ಡ್ಯೂಟಿ ಸ್ಟಾರ್ಟ್ ಮಾಡಿದೀನಿ, ಅದನ್ನೇ ಮಾಡ್ಕೊಳ್ಳೋಣ. ಪೀಕ್ ಅವರ್ ಅಲ್ಲಿ ಸರಿಯಾಗಿ ಡ್ಯೂಟಿ ಹೊಡೆದೆ. ಪೀಕ್ ಅವರ್ ಆದ್ಮೇಲೆ ಸಾಯಿ ಡ್ಯೂಟಿನೂ ಇಲ್ಲ, ಕಾಯ್ಕೊಂಡು ಕೂತಿದ್ದೀನಿ. ಒಂದೊಂದು ಡ್ಯೂಟಿಗೂ ಒಂದೊಂದು ಅವರ್ ಗ್ಯಾಪ್. ಏನ್ ಮಾಡ್ತೀರಾ, ಡ್ಯೂಟಿಗಳಿಲ್ಲ. ಸೊ ಬನ್ನಿ, ಎಷ್ಟು ಸಿಗುತ್ತೆ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರೋಣ. ಸೊ ಯಾವ್ದೋ ಕಾಡಲ್ಲಿ ಬಂದು ನಿಂತಿದ್ದೀನಿ, ಕಾಡು ಮೇಡಲ್ಲಿ ಗೊತ್ತಿಲ್ಲ. ಡ್ಯೂಟಿಗಳು ಬೀಳ್ತಾ ಇದಾವೆ. 3-4 ಕಿಲೋಮೀಟರ್ ಪಿಕಪ್ಪು. ಇವಾಗ ಬನ್ನಿ ಕುಡಿಯೋಣ ತಣ್ಣಗೆ ಗನ್ನೆಗಾ ಜ್ಯೂಸ್ 20 ರೂಪಾಯಿ ಮೇ. ನೋಡಿದ್ದೀರಾ, ಆಡಿಯೋ ಟ್ರೈನಿಂಗ್ ಅಲ್ಲಿ ಐತೆ. ಗನ್ನೆಗಾ ಜ್ಯೂಸ್ 25 ರೂಪಾಯಿ, 20 ರೂಪಾಯಿ ಅಲ್ಲ, 25 ರೂಪಾಯಿ, 25 ರೂಪಾಯಿ. ಏನ್ ಮಾಡೋಣ, ಡ್ಯೂಟಿಗಳು ಬೀಳ್ತಾ ಇಲ್ಲ. ಇಲ್ಲಿಂದ ಆ ಕಡೆ ಈ ಕಡೆ ಸ್ವಲ್ಪ ಖಾಲಿ ಹೋಗ್ಬಿಡೋಣ. ನಾನಿವಾಗಿರೋದು Institute of Ayurveda and Integrative Medicine. ನನಗೆ ಓದಕ್ ಬರಲ್ಲ, ಎಲ್ ಬೋರ್ಡು 7ನೇ ಕ್ಲಾಸು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ ಕುಡಿಯೋಣ ಗನ್ನೆ ಕಾಜು 20 नहीं 25. ಸೊ ನಾನಿರೋದು ಇಲ್ಲಿ, ಈ ಕಡೆಯಿಂದ ಈ ಕಡೆ ಹೋಗ್ಬೇಕು. ಇಲ್ಲಿ ಡ್ಯೂಟಿಗಳಿಲ್ಲ, ಇಲ್ಲಿ ತನಕ ಖಾಲಿ ಹೋಗೋಣ. ಇವಾಗ ಎಷ್ಟಪ್ಪ ಅಂತಂದ್ರೆ 3 ಕಿಲೋಮೀಟರ್ ಖಾಲಿ ಹೋಗ್ಬೇಕು. ನೋಡೋಣ ಅಲ್ಲಿಂದ ಯಾವ್ದಾದ್ರು ಡ್ಯೂಟಿ ಬರುತ್ತಾ ಅಂತ. ಇದೇ ಟಕ್ಕಂತ ಹಾಕೊಂಡು ಹೋಯ್ತಾ ಇರೋಣ ಅಲ್ವಾ? ಬನ್ನಿ. ಸೊ ಡ್ಯೂಟಿ ಮಾಡ್ಕೊಂಡು ಎಲಿಮೆಂಟ್ಸ್ ಮಾಲ್ ಹತ್ರ ಇದ್ದೀನಿ. ಎಷ್ಟೇ ಅರ್ನ್ ಆಗಿರೋದು ಇವತ್ತು, ಸ್ವಲ್ಪ ಡ್ಯೂಟಿ ಕಮ್ಮಿನೇ. ಏನ್ ಮಾಡೋಣ, 2 ಗಂಟೆ ಆಗಕ್ ಬಂತು, ಇವತ್ತು ಡ್ಯೂಟಿಗಳಿಲ್ಲ ನೋಡಿ, ಪಬ್ಲಿಕ್ಕೇ ಇಲ್ಲ. ಇಲ್ಲಾಂದ್ರೆ ಏನೋ ಒಂದು ಆಗ್ತಿತ್ತು.
ನಿದ್ದೆ ಎಳೀತೈತೆ ಒಂದೇ ಸಮ. ಸೊ ನೋಡೋಣ, ಇವಾಗ ಸ್ವಲ್ಪ ಖಾಲಿ ಹೋಗ್ಬಿಟ್ಟು ಇನ್ನೊಂದು ಅವರು, ಇನ್ನೊಂದು 2-3 ಅವರ್, 5 ಗಂಟೆ ತನಕ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ನನ್ನ ಕೈಯಲ್ಲಂದ್ರೂ ಆಯ್ತಾ ಇಲ್ಲ. ಏನ್ ಹೇಳಿ, 1000 ರೂಪಾಯಿ ಹಂಗೋ ಹಿಂಗೋ ಮಾಡ್ಕೊಂಡು 1000 ರೂಪಾಯಿ ಮಾಡಿದೆ. ಒಂದ್ 200 ರೂಪಾಯಿ ಕೈ ಬಾಡಿಗೆ ತೋರಿಸ್ಬಿಡ್ತೀನಿ ನಿಮ್ಗೆ. ನನ್ನ ಕೈಯಲ್ಲಿ ಆಯ್ತಾ ಇಲ್ಲ, ಹೆವಿ ನಿದ್ದೆ ಎಳಿತೈತೆ. ಯಾಕಂದ್ರೆ ಕಂಟಿನ್ಯೂ 3 ದಿನದಿಂದ ಬೆಳಗಿನ ಜಾವ 5 ಗಂಟೆಗೆ ಎದ್ಬಿಟ್ಟು ಬರ್ತಾ ಇದ್ದೀನಿ. ಮಧ್ಯಾಹ್ನ ನಿದ್ದೆನೆ ಮಾಡಕ್ ಆಯ್ತಾ ಇಲ್ಲ. ಸೊ ನಮ್ಮ ಟಾರ್ಗೆಟ್ 1000 ಇದ್ರಲ್ಲಿ 52, ಒಂದು 200 ರೂಪಾಯಿ ಕೈ ಬಾಡಿಗೆ ಆಗೈತು, 1200 ರೂಪಾಯಿ. ಇವಾಗ ಫಸ್ಟ್ ಗ್ಯಾಸ್ ತಂದಿಟ್ಬಿಟ್ಟು ಗ್ಯಾಸ್ ಆಮೇಲೆ ತರೋಣ. ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡ್ಕೊಂಡು 5-6 ಗಂಟೆ ನಿದ್ದೆ ಎಳೀತೈತೆ ಒಂದೇ ಸಮ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಒಂದ್ 2 ಅವರ್ ರೆಸ್ಟ್ ಮಾಡ್ಕೊಂಡು ಬರ್ತೀನಿ. ಯಾಕಂದ್ರೆ ಮನೆ ಬೀಗ ಅಮ್ಮನ ಹತ್ರ ಐತೆ, ಅಲ್ಲಿಗೆ ಹೋಗ್ಬಿಟ್ಟು ಇಸ್ಕೊಂಡು ಒಂದ್ 2 ಅವರ್ ರೆಸ್ಟ್ ಮಾಡಿ ಸೀದಾ ಹೋಗ್ಬಿಡ್ತೀನಿ ಅಂಗಡಿ ಕಡೆ. ಇವಾಗ ಆಯ್ತು, ನಮ್ಮ ದುಡಿಮೆ ಆಯ್ತು, ನಮ್ಮ ಟಾರ್ಗೆಟ್ ಮುಗೀತು. ಸೊ ಇವಾಗ ರೆಸ್ಟ್, ಡ್ಯೂಟಿ ಇಲ್ಲ ಏನಿಲ್ಲ, ನೋಡೋಣ. ಸೊ ಮನೇಲಿ ಗ್ಯಾಸ್ ಖಾಲಿ ಆಗೈತೆ, ಅದಕ್ಕೆ ಹೊರಗಡೆ ಊಟ ಮಾಡ್ತಾ ಇರೋದು. ಇವಾಗ ಹೋಗ್ಬಿಟ್ಟು ಗ್ಯಾಸ್ ತಗೊಂಡ್ ಬಂದು ಇಡ್ಬೇಕು, ತಗೊಂಡ್ಬಿಟ್ಟು ಬಂದು ಇಡ್ತೀನಿ. ಏನಂತೀವಿ
ಏನಪ್ಪ?
ಅಂಗಡಿ
ಐತೆ, ಮಾಡ್ಬೇಕಲ್ಲ ಹೆಂಗಾರ.
ನಿಂದ ಅಂಗಡಿ
ಹ್ಮ್.
ಬನ್ನಿ ಊಟ ಮಾಡೋಣ. ಏನಿಲ್ಲ, ಚಪಾತಿ ಮತ್ತೆ ಇದೇನೋ ಪಲ್ಯ ಇದೆ, ವೆಜ್ಜು ತಿನ್ಕೊಳ್ಳೋಣ. ಹೊಟ್ಟೆ ಹೆವಿ ಹಸ್ತೈತೆ. ಬೆಳಗ್ಗೆಯಿಂದ ಊಟ ಇಲ್ಲ, ಟಿಫಿನ್ ಇಲ್ಲ, ಏನಿಲ್ಲ, ಹಂಗೆ ಸುತ್ತಾಡ್ತಾ ಇದೀನಿ. ಸಾಯಂಕಾಲದಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ಅಂಗಡೀಲಿ. ಅಂಗಡಿನ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದು ಮೊಬೈಲ್ನ ಚಾರ್ಜ್ಗಿಟ್ಟು ನಾನು ಹೋಗ್ಬಿಟ್ಟು ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ. ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಅದು ಮಿಸ್ಟೇಕಿಂದ ಆಗಿರೋದು. ಹೇಳ್ತೀನಿ ಇನ್ನೊಂದು ಸಾರಿ ಏನಕ್ಕೆ ಆಗಿದೆ ಅಂತ. ಸೊ ಇಲ್ಲಿವರೆಗೂ ನೋಡಿದ್ದೀರಾ ಅಂತಂದರೆ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care and bye.